ಕಾರ್ಯ ಇವತ್ತು ಚಿನ್ಮಯ ಆಶ್ರಮದಲ್ಲಿ ಚಿನ್ಮಯ ಮೇಡಮ್ನವ್ರಿಗೂ ನನ್ನ ಸಂಘಟನೆಯಿಂದ ಮತ್ತು ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ನಾವು ಈ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾ ಸಂಸ್ಥೆಯ ಮಕ್ಕಳಿಗೆ ಮತ್ತು ಶಾರದಾ ಅವರಿಗೆ, ಗೌರ್ಮೆಂಟ್ ಫಸ್ಟ್ ಇಯರ್ ಕಾಲೇಜ್ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ಗಳನ್ನು ವಿತರಣೆ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅದರಿಂದ ಪ್ರತಿ ವರ್ಷವೂ ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನನಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ. ಏನಪ್ಪ ಅವಕಾಶ ಅಂದರೆ, ಮಕ್ಕಳು ಚೆನ್ನಾಗಿ ಓದಬೇಕನ್ನೋ ಉದ್ದೇಶ. ನಾನು ಕೊಡ್ತಾ ಇರೋ ಮಕ್ಕಳಿಗೆಲ್ಲನೂ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಒಳ್ಳೆ ಒಂದು ಜಾಬ್ದಲ್ಲಿ ಸೇರ್ಕೊಂಡಿದ್ದಾರೆ. ಅವರ ಒಂದು ಗುಣನಡತೆಗಳು ನನಗೆ ಇಷ್ಟ ಆಗಿ ಆ ಒಂದು ವಿಚಾರದಿಂದ ನಾನು ಎಲ್ಲ ಮಕ್ಕಳಿಗೆ ನಾನು ವಿದ್ಯಾಭ್ಯಾಸ, ನಾನು ಸರ್ವಿಸ್ ಇರುವವರೆಗೂ ವಿದ್ಯಾರ್ಥಿಗಳಿಗೆ ನಾನು ಪಠ್ಯಪುಸ್ತಕವನ್ನು ಇನ್ನೂ ಕೊಡಬೇಕನ್ನೋ ಉದ್ದೇಶ ನನಗಿದೆ. ಆ ಶಿರಡಿ ಸಾಯಿಬಾಬಾ ಅವರು ನನಗೆ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಪ್ರಕಾರ ನಾನು ಎಲ್ಲ ಮಕ್ಕಳಿಗೆ ಇದೇ ಅಲ್ಲ, ಮುಳಬಾಗಿಲು ತಾಲೂಕು ಮೊದಲನೇದಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇದು ಸುಮಾರು ಮೂವತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀನಿ. ಇದೇ ರೀತಿಯಾಗಿ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮವನ್ನು ನಾನು ಮಾಡ್- ಮಾಡ್ತಾ ಇದ್ದೀನಿ.
ಯಾವ ಸರ್ ಹೇಳಿ ಸರ್.
ಶಿರಡಿ ಸಾಯಿಬಾಬಾ ಆಶ್ರಮ ಬಂದು ಕೋಲಾರ ಜಿಲ್ಲೆ ಕೆ ಜಿ ಎಫ್ ತಾಲೂಕು ಬೇತಮಂಗಲ ವ್ಯಾಪ್ತಿಗೆ ಸೇರಿದ ಗೆನ್ನೇರಹಳ್ಳಿ ಗ್ರಾಮದಲ್ಲಿ ಈ ಒಂದು ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ಇದೆ. ಈ ಸೇವಾ ಟ್ರಸ್ಟ್ಗೆ ನಮ್ಮ ವೃದ್ಧಾಪ್ತರು ಮತ್ತು ಅಂಗವಿಕಲರು ಮತ್ತು ಅನಾಥ ಮಕ್ಕಳು ಎಲ್ಲ ಇದ್ದಾರೆ ನಮ್ಮಲ್ಲಿ. ಅದು ಅವ್ರ ಅವ್ರದ್ದು ಸಮಸ್ಯೆ ಅಲ್ಲ, ಇನ್ನು ಎಲ್ಲಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಆಶ್ರಮಗಳಲ್ಲಿ ಕೊಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾನು ಬಂದು ಈ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇನೆ.
ಹಾಗೆ.
ಎಲ್ಲರಿಗೂ ನಮಸ್ಕಾರ. ಜೈ ಗುರುಜಿ. ಇಂದು ಈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಮತ್ತು ಭಾವತರಂಗಿಣಿ ಚಾರಿಟಬಲ್ ಸೇವಾ ಟ್ರಸ್ಟ್ ಬೆಂಗಳೂರು ಕಡೆಯಿಂದ ಹಮ್ಮಿಕೊಂಡಿರುವ ಒಂದು ಸಂಸ್ಥೆಯ ಪ್ರೋಗ್ರಾಮ್ನಲ್ಲಿ ಇವರು ಮಕ್ಕಳಿಗೆ ವಿಶೇಷವಾಗಿ ಬುಕ್ಸ್ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂಗಾರಪೇಟೆ ಕ್ಷೇತ್ರದ ಶ್ರೀ ಕೆ ಜಿ ಎಫ್ ಕ್ಷೇತ್ರದ ಚೆನ್ನಕೇಶವ ಮತ್ತು ಶ್ರೀನಿವಾಸ್ ಸರ್ ಅವರು ಬಂದು, ನಾವು ಸುಮಾರು ಮಕ್ಕಳಿಗೆ ಬುಕ್ಸ್ ಅನ್ನ ವಿತರಣೆ ಮಾಡ್ಬೇಕು ಅನ್ಕೊಂಡಿದ್ದೀವಿ, ನಿಮ್ ಟ್ರಸ್ಟ್ ಅನ್ನ ಆರಿಸ್ಕೊಂಡಿ ಆರಿಸ್ಕೊಂಡಿದ್ದೀವಿ, ದಯವಿಟ್ಟು ನೀವು ನಮ್ಗೆ ಸಹಕಾರ ನೀಡಬೇಕು ಅಂತ ಕೇಳಿದಾಗ ನಾನು ಸಿಂಗಲ್ ಪೇರೆಂಟ್ ಮಕ್ಕಳಿಗೆ ಮತ್ತು ಹದಿನೆಂಟು ವರ್ಷ ಮೇಲ್ಪಟ್ಟು ಇರೋ ಬಡ ಮಕ್ಕಳಿಗೆ ಇದನ್ನ ಈ ಕೊಡುಗೆಯನ್ನ ಕೊಡಬೇಕು ಅಂತ ತುಂಬಾ ಇಚ್ಛೆಯಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಜನ ಸುಮಾರು ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದು, ಅವರು ಇಂದು ಆ ಪುಸ್ತಕ ವಿತರಣೆ ಮತ್ತು ಆ ಒಳ್ಳೆಯ ವಿಚಾರಗಳನ್ನ ಮಕ್ಕಳಿಗೆ ಅರಿವು ಮೂಡಿಸಿದ್ದಾರೆ. ಇದರ ಉಪಯೋಗಗಳನ್ನ ಮಕ್ಕಳು ಸಹ ಅದನ್ನ ಅಳವಡಿಸಿಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಮತ್ತು ಇಂದು ಸೇರಿರುವ ಮಾಧ್ಯಮ ಮುಖಂಡರು ಮತ್ತು ಸುದ್ದಿ ಮುಖಂಡರು, ಶಿರ್ಡಿ ಶ್ರೀ ಶಿರ್ಡಿ ಸಾಯಿಬಾಬಾ ಟ್ರಸ್ಟ್ನ ವಿತ ಇವತ್ತು ಇತ್ತಿ ಹಿಂದಿ ಇತ್ತೀಚಿನ ವಿತರಕರಾಗಿರ್ತಕ್ಕಂಥ ಚೆನ್ನಕೇಶವ ಸರು ಮತ್ತು ಶ್ರೀನಿವಾಸ್ ಸರ್ ಅವರು ಇಂದು ಇಂತು ಇವತ್ತು ನೂರು ಜನ ಮಕ್ಕಳ ಮೇಲೆ ಈ ಸಂಸ್ಥೆ ಸೇರ್ಕೊಂಡು ಪುಸ್ತಕ ವಿತರಣೆ ಮಾಡಿದ್ದಾರೆ. ಇವರೆಲ್ಲರಿಗೂ ಇವತ್ತು ಶಿವಕುಮಾರ್ ಸರ್ ಬಂದಿದ್ರು, ಅವ್ರಿಗೂ ನಮ್ಮ ಮುಳಬಾಗಿಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಮತ್ತು ಸಿಬ್ಬಂದಿಯವರು ಬಂದಿದ್ರು. ಅವರಿಗೆ, ಮಾಧ್ಯಮದವರಿಗೆ ಮತ್ತು ಇಲ್ಲಿ ನೆರೆದಿರತಕ್ಕಂಥ ನನ್ನ ಸಹೋದ್ಯೋಗಿಗಳು ಮತ್ತು ಸ್ಪೋರ್ಟ್ಸ್ ಅಂಡ್ ಗೈಡ್ಸ್ನ ಮುಖಂಡರಾಗಿರ್ತಕ್ಕಂಥ ತಾಲೂಕು ಮುಖಂಡರು, ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಮೋಹನ್ ರೆಡ್ಡಿ ಸರ್ ಬಂದಿದ್ದಾರೆ. ಮತ್ತು ಶಾರದಾ ಕಾಲೇಜಿಂದ ನನ್ನ ಸಂ ನಮ್ಮ ಸಂಸ್ಥೆಯ ಶ್ರೇಯೋಭಿಲಾಷಿಗಳಾಗಿರ್ತಕ್ಕಂಥ ಇವರು ಗೋ ಮಂಜುನಾಥ್ ರೆಡ್ಡಿ, ಮಂಜುನಾಥ್ ಗೌಡ ಸರ್ ಅವ್ರು ಬಂದಿದ್ದಾರೆ. ಮತ್ತೆ ಕೌನ್ಸಿಲರ್ ಗೊರಗುಂಟೆಪಾಳ್ಯ ವಾರ್ಡ್ನ ಕೌನ್ಸಿಲರ್ ಸಾಹೇಬರು ಬಂದಿದ್ದಾರೆ. ಮತ್ತು ರಿಟೈರ್ಡ್ ಮಾಸ್ಟರ್ ತಿಪ್ಪಯ್ಯ ಸರು, ಇವರೆಲ್ಲ ಬಂದಿದ್ದಾರೆ. ಇಂದಿನ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ನಡೆಸಿಕೊಟ್ಟು ಮತ್ತು ತಾಳ್ಮೆಯಿಂದ ಮಕ್ಕಳು ಸಹಕರಿಸಿದ್ದಕ್ಕೆ ಮಕ್ಕಳಿಗೆ ಮತ್ತು ಎಲ್ಲರಿಗೂ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಮತ್ತು ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಗುರುಜಿ.